ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂತಹ ಈ ಒಂದು ಪುಣ್ಯಕ್ಷೇತ್ರ ಸರಿಸುಮಾರು ಮುನ್ನೂರ ಐವತ್ತು ವರ್ಷದ ಇತಿಹಾಸವುಳ್ಳಂತ ಕ್ಷೇತ್ರ. ಇಲ್ಲಿ ನಂಬಿಕೆ, ಶ್ರದ್ಧಾ, ಭಕ್ತಿ ಇದನ್ನ ಯಾರು ಮೂರು ಈ ಮೂರನ್ನು ಯಾರು ಅಳವಡಿಸ್ಕೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ನಿಮಗಿರಂತ ಯಾವುದೇ ಸಮಸ್ಯೆ ಇರಲಿ, ಎಂತ ಒಂದು ತೊಂದರೆ ಇರಲಿ, ಏನೇ ಒಂದು ಸ ಕೋರಿಕೆ ಇರಲಿ, ಈ ಒಂದು ಕ್ಷೇತ್ರದಲ್ಲಿ ಈಡೇರುತ್ತೆ. ಏನಪ್ಪಾ ಅಂದ್ರೆ ಈ ಮಾಟ ಮಂತ್ರ ಪ್ರಯೋಗಗಳು, ಭೂತ ಪ್ರೇತ ಬಾಧೆಗಳು, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂತಹ ಎಲ್ಲಾ ತರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಯಾವ ರೀತಿಯಪ್ಪ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಕಟ್ಟಂತದ್ದು ವಿಶೇಷತೆ. ಯಾವ ರೀತಿ ಕಟ್ಟಬೇಕು, ಏನೋ ಒಂದು ಕಾಯಿ ಕೊಡ್ತಾರೆ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಸುತ್ತಬಿಟ್ಟು ಕಟ್ಬಿಡ ಕಟ್ಬಿಡ್ಬೇಕು ಅನ್ನೋದಿಲ್ಲ, ಅಂತದ್ದಲ್ಲ. ಇಲ್ಲಿ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂತ ಮಂತ್ರ ಕೊಡ್ತೀರಿ, ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತದೆ. ಮದುವೆ ವಿಚಾರಕ್ಕೆ ಒಂದು ತರ ಮಂತ್ರ ಇರುತ್ತೆ, ಸಂತಾನ ಫಲಕ್ಕೆ ಒಂಥರ ಮಂತ್ರ ಇರುತ್ತೆ, ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಒಂದೊಂದು ತರ ಪ್ರದಕ್ಷಿಣೆಗಳಿರುತ್ತೆ. ಇದನ್ನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಆ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಜೋಡಿ ಹಾಲದ ಮರಕ್ಕೆ ಒಂಬತ್ತು ಪೂರ್ಣಫಲನ ಸಲ್ಲಿಸಿದ್ರೆ ಈ ಒಂಬತ್ತು ಪೂರ್ಣಫಲ ಸಲ್ಲಿಸೋದ್ರೊಳಗಡೆ ಅವರ ಸಮಸ್ಯೆ ಎಂತ ಕಠಿಣವಾದ ಸಮಸ್ಯೆ ಆದ್ರೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್. ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ನೀವೆಲ್ಲ ಭಕ್ತಾದಿಗಳು ಯಾರನ್ನ ಬೇಕು, ಯಾರನ್ನ ಕೇಳಿದ್ರು ಸಹಿತ ನಿಮ್ಗೆ ಹೇಳ್ತಾರೆ. ಇಲ್ಲಿ ಪ್ರತಿ ಒಂದು ಸಹಿತ ಭಕ್ತಾದಿಗಳ ಬಾಯಿಂದ ನೀವು ಕೇಳಬಹುದು. ಹಾಗೂ ಪ್ರತಿ ಅಮಾವಾಸ್ಯೆ ದಿನ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಏನೋ ಒಂದು ಒಣಮೆಣಸಿನಕಾಯಿ ಹಾಕ್ತಾರಂತೆ, ಪೂಜೆ ಮಾಡ್ತಾರಂತೆ, ಹೋಮ ಮಾಡ್ತಾರಂತೆ, ಘಾಟ್ ಬರಲ್ಲಂತೆ, ಈ ತರದ್ದು ನೀವು ಕೇಳಿರ್ತೀರ. ಇಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪಾ ಈ ಯಾಗದ ವಿಶೇಷತೆ ಅಂದ್ರೆ, ತಾಯಿ ಒಂದು ಆ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ನಮಗೆ ಭೂತ ಪ್ರೇತ ಬಾಧೆಗಳು, ಶತ್ರು ಬಾಧೆಗಳು, ಅಂದ್ರೆ ಪಕ್ಕದ ಮನೆ ನಮ್ಮ ನೋಡಿದ್ರೆ ಆಗಲ್ಲ, ತಂದೆ ಮಗನ್ ನೋಡಿದ್ರೆ ಆಗಲ್ಲ, ಮಗನ ತಂದೆ ನೋಡಿದ್ರೆ ಆಗಲ್ಲ, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗಲ್ಲ. ನಾವೇನೋ ಕಷ್ಟಪಟ್ಟು ಬೆಳೀತಾ ಇರ್ತಾರೆ, ನಮ್ಮನ್ನ ಹಾಳು ಮಾಡ್ಬೇಕು ಅಂತ ನಮ್ಮ ಹಿಂದೆ ನಿಂಬೆ ಹಣ್ಣು ಹೊಡೆಯಂಥದ್ದು, ಮೊಟ್ಟೆ ಹೊಡೆಯಂಥದ್ದು, ಈ ತರ ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾ ಇರ್ತಾರೆ. ನೀವು ನೀವು ಹಾಸ್ಪಿಟಲ್ ಆದ್ರೆ ಇಂಜೆಕ್ಷನ್ ತೆಗೆಸ್ಕೊಂಡ್ರೆ ಮೇಲಾಗಲ್ಲ. ಇಂಥವುದಕ್ಕೆಲ್ಲಾನು ಈ ಒಂದು ಶಕ್ತಿ, ಈ ಒಂದು ಶಕ್ತಿಪೀಠದಲ್ಲಿ ಈ ಒಂದು ಮಹಾಯಾಗಕ್ಕೆ ಬರೋದ್ರಿಂದ ಅವರಿಗೆ ಇರುವಂತ ನೆಗೆಟಿವ್, ಅದೇನೇ ಸಮಸ್ಯೆ ಇದ್ರೆ, ಎಂತ ನೆಗೆಟಿವ್ ಇದ್ರೆ ಸಹಿತ ದೂರ ಆಗುತ್ತೆ. ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಆ ಹೋಮ ಮುಗಿಯೋದ್ರೊಳಗೆ ರಿಸಲ್ಟ್ ಸಿಗುತ್ತೆ.
ಓಕೆ, ಇಲ್ಲ
ಹಾ
ಕೆಲವರು ಇಲ್ಲಿ ಬೀಗಗಳು ಕಟ್ತಾ ಇದ್ದಾರೆ, ಏನು ಅದು ಸ್ಪೆಷಲ್ ಅಂತ ಸರ್?
ಆ, ಇವತ್ತು ಬೀಗ ಹಾಕೋದ್ರಿಂದ ಏನಪ್ಪಾ ಸ್ಪೆಷಲ್ ಅಂದ್ರೆ, ಈಗ ಯಾರನ್ನೊಬ್ರು ಪ್ರೀತಿ ಮಾಡಿರ್ತಾರೆ, ಅವ್ರು ಅವರಿಂದ ದೂರ ಆಗ್ಬೇ ಆಗ್ಬಾರ್ದು. ಹಾಗೂ ಸ- ಆ ಗಂಡ ಹೆಂಡತಿ ಅವರ ಸಂಸಾರಿಕ ಬಾಂಧ ಬ- ಬಾಂಧವ್ಯ ಬಿಗಿಯಾಗಿರ್ಬೇಕು, ಯಾವುದೇ ಒಂಥರ ಅಡೆತಡೆಗಳು ಬರಬಾರ್ದು, ಒಡಕು ಬರಬಾರ್ದು ಅಂತೇಳಿ ಬೀಗ ಹಾಕ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಇಲ್ಲಿಗೆ ದೂರ ಆಗ್ಬಿಡ್ಬೇಕು ನಮ್ಗೆ ಅಂತೇಳಿ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ಸಮಸ್ಯೆ ಹೊತ್ಕೊಂಡು ಅಲ್ಲಿ ಬೀಗ ಹಾಕುವಂಥದ್ದು ಇಲ್ಲಿ ಪದ್ಧತಿ.
ಓಕೆ
ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಈ ಒಂದು ಕ್ಷೇತ್ರದಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಯಾಗದ ವಿಶೇಷತೆ ಏನು? ಈ ಯಾಗದ ಈ ಯಾಗಕ್ಕೆ ನಾವು ಭಾಗವಹಿಸಿದ್ರೆ ನಮಗೆ ಏನು ಫಲ ಸಿಗುತ್ತಂದ್ರೆ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಂಬಳ ತೆಗಿತಾರೆ. ಸಂಬಳ ಬೆಳಗ್ಗೆ ಬರ್ತದೆ, ಸಾಯಂಕಾಲಕ್ಕೆ ಒಂದು ರೂಪಾಯಿ ಇರಲ್ಲ. ಅವ್ರ ಜೋಪಲ್ಲಿ ಅವ್ರ ಟೀ ಕುಡಿಯೋಕೆ ದುಡ್ಡಿರಲ್ಲ. ಸಾಲ ಬಾಧೆಗಳು, ದರಿದ್ರ, ಯಾರಿಗಾರ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ. ನಮಗೆ ಸಾಲ ಬಾಧೆಗಳು ದಿನೇ ದಿನೇ ರೈಸ್ ಆಗ್ತಾ ಇರ್ತದೆ. ಇವು ನೀವು ಹಾಸ್ಪಿಟಲ್ ಹೋದ್ರೆ ಪ- ನಯವಾಗಲ್ಲ, ಯಾರೋ ಮಾಂತ್ರಿಕನ ಹತ್ರ ಹೋದ್ರೆ ಪ- ನಯವಾಗಲ್ಲ. ಈ ಒಂದು ಯಜ್ಞ ಯಾಗಾದಿಗಳಿಂದಾನೇ ಯಜ್ಞ ಯಾಗಾದಿಗಳಿಂದಾನೇ ಇಲ್ಲಿ ಫಲ ಸಿಗುವಂಥದ್ದು. ನಮ್ಮ ಪೂರ್ವ ಕಾಲದಲ್ಲಿ ಯಜ್ಞ ಯಾಗಾದಿಗಳಿಂದ ಮಳೆ ಬರೆಸಂತದ್ದು ಪ್ರತಿಯೊಂದು ಸಹಿತ ಯಜ್ಞ ಯಾಗಾದಿಗಳಿಂದಾನೆ, ದೇವತೆಗಳಿಗೆ ಬಲ ತುಂಬ್ತಾರಂತದ್ದು ಯಜ್ಞ ಯಾಗಾದಿಗಳಿಂದಾನೆ. ಅದನ್ನ ಅಳವಡೆ ಆ- ಆ ಒಂದು ಪದ್ಧತಿನ ಇಲ್ಲಿ ಪಾಲಿಸುವಂತದ್ದು ನಾವು. ಈ ಒಂದು ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕುಬೇರ ಯಾಗ ಅಂತ ಮಾಡ್ತಾರೆ ಇಲ್ಲಿ. ಈ ಲಕ್ಷ್ಮೀ ಕುಬೇರ ಯಾಗ ಏನಪ್ಪಾ, ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಮಗೆ ಫಲ ಸಿಗುತ್ತಂದ್ರೆ, ನಮಗಿರಂತ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ದಿನೇ ದಿನೇ ಮ- ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ನಮಗಿರಂತ ದಾರಿದ್ರ ದೂರ ಆಗುತ್ತೆ. ಯಾರಿಗನ ಕೊಟ್ಟರಂತ ಸಾಲ ವಾಪಸ್ ಬರುತ್ತೆ. ನಮ್ಮ ಸಾಲ ಬಾಧೆಗಳು ದೂರ ಆಗುತ್ತೆ. ಇದು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂತ ಆ, ಪ್ರತಿ ಅಮಾವಾಸ್ಯೆ ಪೌರ್ಣಿಮೆ ನಡೆಯುವಂತ ವಿಶೇಷವಾದಂತ ಕಾರ್ಯಕ್ರಮಗಳು. ಹೋಮ ಆದ್ಮೇಲೆ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ ಇಲ್ಲಿ. ಮನುಷ್ಯನಿಗೆ ಆರೋಗ್ಯದಲ್ಲಿ ಏನು ಪದೇ ಪದೇ ರಾ- ಅನಾರೋಗ್ಯಗಳು ಬರ್ತಾ ಇರ್ತದೆ, ಚರ್ಮ ರೋಗ, ಸೋರಿಯಾಸಿಸ್, ಬಿಳಿ ಮಚ್ಚೆ, ಹೆಣ್ಣು ಮಕ್ಕಳಿಗೆ ಪರ್ಸನಲ್ ಸಮಸ್ಯೆಗಳು, ನಾಗದೋಷ, ಕುಜದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀ ದೋಷ, ಪಿತೃದೋಷ, ಈ ತರದ ದೋಷಗಳು ಪರಿಹಾರ ಆಗಬೇಕಾದ್ರೆ ಇಲ್ಲಿ ನಡೆಯುವಂತ ತೀರ್ಥ ಸ್ನಾನದಲ್ಲಿ ಭಾಗವಹಿಸಬೇಕು. ಈ ಒಂದು ತೀರ್ಥ ಸ್ನಾನ ಸಪ್ತ ನದಿಗಳ ನೀರಿಂದ, ನೂರ ಎಂಟು ಸುಗಂಧ ಭರಿತ ದ್ರವ್ಯಗಳಿಂದ, ಸಮುದ್ರದ ನೀರು, ಇವೆಲ್ಲ ತಾಯಿಗೆ ಅಭಿಷೇಕ ಮಾಡಿ ಅಭಿಷೇಕದ ಕೆಳಗಡೆ ಇವರನ್ನು ಕೂರಿಸಿ ಅವ್ರಿಗಿರಂತ ಆ ನೀರು ಅವ್ರ ತಲೆ ಮೇಲೆ ಬಿದ್ರೆ ಅವ್ರಿಗಿರಂತ negative thoughts within seconds ಅಲ್ಲಿ ಕ್ಲಿಯರ್ ಆಗುತ್ತೆ.
ಸರ್, ಕೆಲವು ಜನ ತೊಟ್ಲುಗಳು ಸಹ ಕಟ್ಟಿದ್ದಾರೆ ಮರಕ್ಕೆ, ಅದ್ರ ವಿಶೇಷ ಏನು ಅಂತ?
ಸರ್, ತೊಟ್ಲು ಏನಕ್ಕೆ ಕಟ್ತಾರೆ ಅಂದ್ರೆ ಸಂತಾನ ಫಲ ಸಂತಾನ ಫಲ ವಿಳಂಬ ಆಗುತ್ತಾ ಇರ್ತದೆ. ಈ ಒಂದು ಸಂತಾನ ಫಲ ಕಲಗಬೇಕು ಅಂತೇಳಿ ಗಂಡ ಹೆಂಡತಿ ಇಬ್ರು ಒಂದೊಂದು ಕಾಯಿ ಕಟ್ತಾರೆ. ಕಡೆವರ ಆ ಹೆಂಡತಿ ಆದಂತವ್ರು ತೊಟ್ಲು ಕಟ್ತಾರೆ. ಆ ತಾಯಿ ಹತ್ರ ಒಂದು ಹರಕೆ ನಡ್ತಾರೆ. ಅದಕ್ಕೆ ಓಂ ರೀಂ ಶ್ರೀಂ ಕೃಷ್ಣಾಯ ನಮಃ ಅಂತೇಳಿ ಮಂತ್ರ ಇರುತ್ತೆ. ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು ಇಬ್ರು ಸೇರಿ. ಇದನ್ನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಬೇಕು. ಸರ್, ನೀವೆಲ್ಲೆಲ್ಲ ಇವಾಗ ನೋಡ್ತಾ ಇರ್ತಾರೆ, ಪ್ರತಿಯೊಂದು ದೇವಸ್ಥಾನದಲ್ಲಿ ಕಾಯಿ ಕಟ್ಟೋದನ್ನ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟವ್ರು. ಈ ಒಂದು ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದನೂ ಆ ತಾಯಿ ಒಂದು ಪ್ರೇರಣೆ ಮೇಲೆ ಪೂರ್ಣ ಫಲ ಕಟ್ಟಂತದ್ದು ಪದ್ಧತಿ ಇಲ್ಲಿ. ಇದನ್ನ ನೋಡ್ಕೊಂಡು ನೀವು ಒಂದು ಐದಾರು ತಿಂಗಳಿಂದ ಈಚೆ ವಿಡಿಯೋಗಳು ನೋಡಿ, ಬೇರೆ ಟೆಂಪಲ್ಗಳು ಎಲ್ಲಾ ಕಡೆ ಇದನ್ನೇ ಕಾಯಿ ಕಟ್ಟೋದು ಟ್ರೆಂಡ್. ಅವ್ರು ಏನಕ್ಕೆ ಕಾಯಿ ಕೊಡ್ತಾರೆ ಅಂತ ಗೊತ್ತಾಗಲ್ಲ. ಏನಾದ್ರು ಕಾಯಿ ತಗೊಂತಾರೆ, ತಗೊಂಡೋಗ್ ಕಟ್ತಾರೆ. ಒಂದೊಂದು ಸಮಸ್ಯೆಗೂ ಒಂದೊಂದು ಮಂತ್ರ ಇರುತ್ತೆ. ಇವಾಗ ಮದುವೆ ವಿಚಾರ ಬಂದ್ರೆ ಓಂ ಕಾತ್ಯಾಯನೇ ನಮಃ, ಇದಕ್ಕೆ ನೂರ ಎಂಟು ಪ್ರದಕ್ಷಿಣೆ ಮಾಡಬೇಕು. ಆರೋಗ್ಯದ ವಿಚಾರ ಬಂದ್ರೆ ಓಂ ದಂ ಧನವಂತರೇ ನಮಃ ನಲವತ್ತೆಂಟು ಪ್ರದಕ್ಷಿಣೆ. ಹಣಕಾಸಿನ ವಿಚಾರ ಓಂ ಶ್ರೀ ಶ್ರೀಯೈ ನಮಃ ಇಪ್ಪತ್ನಾಲ್ಕು ಪ್ರದಕ್ಷಿಣೆ. ಭೂಮಿ ಸಂಬಂಧದ ವಿಚಾರ ಓಂ ಯಂ ಯಜ್ಞವಾರಾಹಿಯೇ ನಮಃ ನೂರ ಹದಿನೇಳು ಪ್ರದಕ್ಷಿಣೆ. ಈ ತರ ಒಂದೊಂದು ಸಮಸ್ಯೆಗೂ ಒಂಥರ ಮಂತ್ರ ಕೊಡ್ತೀರಿ, ಮಂತ್ರ ಇರುತ್ತೆ ಇಲ್ಲಿ. ಒಂದೊಂದು ಸಮಸ್ಯೆಗೂ ಒಂದೊಂಥರ ಪ್ರದಕ್ಷಿಣೆಗಳಿರ್ತವೆ. ಇದನ್ನ ಪಾಲನೆ ಮಾಡಬೇಕು, ಪಾಲಿಸಬೇಕು. ಇಲ್ಲಿ ಇಲ್ಲಿನ ಪದ್ಧತಿಗಳನ್ನ ಅಳ ಅಳವಡಿಸ್ಕೊಂಡು ಮಾಡಿದ್ರೆ ಅವ್ರ ರಿಸಲ್ಟ್ ಅನ್ನೋದು ಕಟ್ಟಿಟ್ಟ ಬುತ್ತಿ. ಮಾಡಬೇಕು, ಯಾರೇ ಆಗ್ಲಿ ಮಾಡಿದ್ರೆ ಫಲ ಸಿಗೋದು. ಹಾಗೂ ಪ್ರತಿ ಹುಣ್ಣಿಮೆ ದಿನ ಸಂಜೆ ನಾಲ್ಕು ಗಂಟೆಗೆ ಇಲ್ಲಿ ಓ ಮಹಾವಾರಾಹಿ ಮಹಾ ಮಹಾವಾರಾಹಿ ದಂಡಿನಿಯಾಗ ಅಂತ ನಡೀತದೆ ಇಲ್ಲಿ. ಈ ವಾರಾಹಿ ದಂಡಿನಿಯಾಗ ಅವಳ ಒಂದು ಆರಾಧನೆ ಮಾಡೋರಿಗೆ ಅಪಜಯ ಅನ್ನೋದು ಜೀವನದಲ್ಲಿ ಇರಲ್ಲ. ನೀವು ಎಲ್ಲಾ ದೇ ಎಲ್ಲಾ ಟೆಂಪಲ್ಗಳಿಗೆ ಹೋಗ್ತೀರಾ, ಇವಾಗ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲಿಗೆ ಹೋದ್ರೂ ಸಹಿತ ಭಗವಂತನ ಬೇಡಬೇಕು, ನಮ್ಗೆ ಈ ಫಲ ಕೊಡಪ್ಪ, ಆ ಫಲ ಕೊಡಪ್ಪ, ಈ ಕಾರ್ಯ ನೆರವೇರಿಸ್ಕೊಡಪ್ಪ ಅಂತ. ಈ ಒಂದು ವಾರಾಹಿ ದೇವಿಯ ಒಂದು ಆರಾಧನೆ ಮಾಡುವಂತವ್ರಿಗೆ ನಾವು ಆ ತಾಯಿನ ಏನು ಕೇಳಿದ ಮುಂಚೆನೆ ನಮ್ಮ ಸಮಸ್ಯೆಗಳ ಪರಿಹಾರ ಕೊಟ್ಬಿಡ್ತಾಳೆ ತಾಯಿ. ಆದರೆ ನಮ್ಮ ಸಮಸ್ಯೆ ನ್ಯಾಯರೀತವಾಗಿರ್ಬೇಕು. ನಮ್ಮ ಮಾಡಂತ ಸಂಕಲ್ಪದಲ್ಲಿ ಶ್ರದ್ಧಾ, ಭಕ್ತಿ, ನಂಬಿಕೆ ಇರಬೇಕು. ಇದನ್ನ ಯಾರು ಮಾಡ್ತಾರೋ ಅವರಿಗೆ ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ವಾರಾಹಿ ಯಾಗ ಸಹಿತ ಪ್ರತಿ ಪೌರ್ಣಮಿ ದಿನ ಸಂಜೆ ನಾಲ್ಕು ಗಂಟೆಗೆ ನಡೀತದೆ. ಈ ಒಂದು ವಾರಾಹಿ ಯಾಗದಲ್ಲಿ ಸಿಗುವಂತ ಫಲಗಳೇನಪ್ಪಾ ಅಂದ್ರೆ ಭೂಮಿ ಭೂಮಿ ವಿಚಾರಗಳು, ಕೋರ್ಟು ಕಚೇರಿ ವಿಚಾರಗಳು, ಹಾಗೂ ಮನೆ ಕಟ್ಟಂತ ವಿಚಾರ. ಎಷ್ಟೇ ದುಡ್ಡಿದ್ರು ಸಹಿತ ಮನೆ ಕಟ್ಟಕ್ಕಾಗಲ್ಲ. ಹಾಗೂ ಈ ಒಂದು ಒಳ್ಳೆ ಉನ್ನತಿ ಸ್ಥಾನಕ್ಕೆ ಬರಬೇಕು, ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತಿ ಉನ್ನತ ಮಟ್ಟಕ್ಕೆ ಬರಬೇಕು, ಬಿಸ್ನೆಸ್ ಅಲ್ಲಿ ಬೆಳಿಬೇಕು, ರಾಜಕೀಯದಲ್ಲಿ ಒಂದು ರಾಜ್ಯಾಧಿಕಾರ ಸಿಗಬೇಕು ಅನ್ನೋಂಥ ಉದ್ದೇಶ ಇರುತ್ತರೋ ಈ ವಾರಾಹಿ ಯಾಗವನ್ನು ಮಾಡ ಮಾಡಂತದ್ದು. ಇಲ್ಲಿ ಪ್ರತಿ ಒಂದು ಸಹಿತ ನಮ್ಮ ಸನಾತನ ಧರ್ಮನ ಅಳವಡನೆ ಮಾಡಿಕೊಂಡು ನಮ್ಮ ನಮ್ಮ ಒಂದು ಪೂರ್ವ ಕಾಲದಲ್ಲಿ ಏನು ನಡೀತಾ ಇತ್ತು ಆ ಪದ್ಧತಿಗಳನ್ನೇ ಪಾಲನೆ ಮಾಡ್ಕೊಂಡು ಮಾಡ್ತಾರಂತದ್ದು. ಇಲ್ಲಿ ಕಾಲಿಟ್ರೆ ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆ ತಾಯಿಯ ತಾಯಿ ಒಂದು ಆ ತಾಯಿ ಒಂದು ಸೇವೆ ಮಾಡಿದ್ರೆ ಹಂಡ್ರೆಡ್ಗೆ ಅಂದ್ರೆ ಒಂದು ಸಾವಿರಗೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ ಬೇಕು, ಏನೇ ಮಾಡ್ಲಿ ನಂಬಿಕೆ ಬೇಕು. ಹಾಗೂ ಪ್ರತಿ ದಿನ ಇಲ್ಲಿ ನಿತ್ಯ ಅನ್ನ ದಾಸೋಹ, ಎಷ್ಟೇ ಲಕ್ಷ ಜನ ಬಂದ್ರು ದಾಸೋಹ ಇರುತ್ತೆ. ಅವ್ರು ಎಷ್ಟೊತ್ತಲ್ಲಿ ಬಂದ್ರು ಊಟ ಸಿಗುತ್ತೆ. ಆ ತಾಯಿಯ ಒಂದು ಅನುಗ್ರಹ, ಅವಳ ಒಂದು ಆಶೀರ್ವಾದದಿಂದ ಇಲ್ಲಿ ಬಂದವರಿಗೆ ಹೊಟ್ಟೆ ತುಂಬಾ ಆ ಪರಮೇಶ್ವರಿಯ ಅನುಗ್ರಹದಿಂದ ಅನ್ನದ ಅನ್ನ ದಾಸೋಹ ಇರುತ್ತೆ. ಹಾಗೂ ನೀವು ನೋಡ್ತಾ ಇರ್ಬೋದು, ಇದು ಇದೇನಪ್ಪ ವಿಗ್ರಹ ನರಸಿಂಹಸ್ವಾಮಿನ ಅಂತ ಕೇಳ್ಬೋದು ನೀವು. ಅಲ್ಲ, ತಾಯಿ ಮಹಾಪ್ರತ್ಯಂಗಿರಾದೇವಿ. ಪ್ರತ್ಯಂಗಿರಾದೇವಿ ಅಂದ್ರೆ ಕಲಿಯುಗದ ಅಧಿದೇವತೆಗಳು. ಈ ತಾಯಿಯ ಒಂದು ಆರಾಧನೆ, ಈ ತಾಯಿಯ ಒಂದು ಉಪಾಸನೆ ಮಾಡುವಂತವ್ರಿಗೆ ಈ ಪ್ರಪಂಚದಲ್ಲಿ ಅಪಜಯ ಅನ್ನೋದು ಅವ್ರ ಕಾದನ್ನು ಕಿವಿಯಲ್ಲಿ ಸಹಿತ ಕೇಳಕ್ಕಾಗಲ್ಲ. ಅಂತ ಒಂದು ಅದ್ಭುತವಾದಂತ ಶಕ್ತಿ ದೇವತೆ ತಾಯಿ. ಈ ತಾಯಿಯ ಒಂದು ವಿಶ್ವರೂಪನ ಇದು ಏನ್ ಕಾಣಿಸ್ತಾ ಇತ್ತೋ ಇದೇ ತರ ಅಲ್ಲಿ ಮಾಡ್ತಾರಂತದ್ದು. ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತೆರಡು ಅಡಿ ಈ ಒಂದು ತಾಯಿಯ ಒಂದು ವಿಶ್ವರೂಪನ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂತದ್ದು. ಈ ತಾಯಿ ಲೋಕಾರ್ಪಣೆ ಇನ್ನೆರಡು ವರ್ಷಕ್ಕೆ ಮಾಡ್ಬೇಕಂತ ಸಂಕಲ್ಪ ಹೊತ್ಕೊಂಡಿದ್ರೆ ಇದು ಲೋಕಾರ್ಪಣೆ ಆದ್ರೂ ಆಗ್ಬಿಟ್ರೆ ಪ್ರಪಂಚದಲ್ಲೇ, ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಅನ್ನೋದು ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಇವಾಗ ಒಂದು ದೇವಾಲಯದಲ್ಲಿ ಗರ್ಭಗುಡಿ ಮೇಲೆ ಒಂದು ಕಳಶ ಯಾವ ತರ ಪ್ರತಿಷ್ಠಾಪನೆ ಇರುತ್ತೋ, ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಅಂತ ಒಂದು ಅದ್ಭುತವಾದಂತ ತಾಯಿಯ ಒಂದು ವಿಶ್ವರೂಪ ಇದು. ಇಲ್ಲಿ ಇಲ್ಲಿ ಒಂದು ಇಂಚಿಗೆ ಇಷ್ಟಡಿ ಅಂತ ಇರುತ್ತೆ. ಈಗ ಏನ್ ಕಾಣಿಸ್ತಾ ಐತೆ, ಈ ಸಿಂಹ ಬಂದ್ಬಿಟ್ಟು ನಿಮ್ಮ ಕಣ್ಣಿಗೆ ಒಂದು ಐದು ಅಡಿ ಇರುತ್ತೆ ಇದು ಅಷ್ಟೇ. ಇದು ಅಲ್ಲಿ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಇದು ಅಡ್ಡಗಲ. ನೂರ ಐವತ್ತ ಒಂದ್ ಅಡಿ ಹೈಟ್ ಬರುತ್ತೆ ಸಿಂಹ. ತಾಯಿಯ ಒಂದು ಹೆಬ್ಬೆರಳಿಂದ ನಾಗಾಭರಣ ತನಕ ನೂ ಇನ್ನೂರ ಐವತ್ತೆರಡು ಅಡಿ ಬರುತ್ತೆ ತಾಯಿಯ ಒಂದು ವಿಗ್ರಹ. ಈ ತಾಯಿಯ ಒಂದು ನಾಲಿಗೆ ಬರುತ್ತೆ ಹದಿನೆಂಟು ಅಡಿ. ಇದು ಊಹೆಗೆ ಮೀರಿದಿರಂತದ್ದು. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪ್ರತಿ ಒಬ್ರು ಸಹಿತ ಪ್ರತಿಯೊಬ್ಬರು ಸಹಿತ ತಮ್ಮ ಕೈಲಾದಷ್ಟು ತನು ಮನ ಧನ ನಿಮಗೆ ಮನಸ್ಫೂರ್ತಿಯಾಗಿ ಒಂದು ಇಟ್ಟಿಗೆ ತಂದು ಕೊಟ್ಟರು ತಗೊಂತೀರಿ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ. ನೀವು ಸ್ಕ್ವೇರ್ ಫೀಟ್ ಕೊಟ್ಟರು ಸರಿನೇ, ಇಲ್ಲ ನೀವು ಇಲ್ಲ ನಮ್ಗೆ ಶಕ್ತಿ ನೂರು ರೂಪಾಯಿ ಕೊಡ್ತೀರಪ್ಪ, ನೂರು ರೂಪಾಯಿ ತಂದು ಕೊಡಿ. ಪ್ರತಿ ಒಂದು ಸಹಿತ ಇಲ್ಲಿ ನಡೆಯುವಂತ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ಅವ್ರ ಕೈ ಜೋಡಿಸಿ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡುವಂತ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಒಂದು ಶಕ್ತಿಪೀಠ ನಿರ್ಮಾಣ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಿ ಅವಳ ಅನುಗ್ರಹ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಈ ಭೂಮಿ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಸಿಗುತ್ತೆ. ತಾಯಿ ಭಗವ ಭಗವಂತನಿಗೆ ಮಾಡಿರೋಂಥದ್ದು ಎಲ್ಲೂ ಹೋಗಲ್ಲ, ಒಂದು ಫಿಕ್ಸೆಡ್ ಡಿಪಾಸಿಟ್ ತರ. ನೀವು ಭಗವಂತನಿಗೆ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ಅದನ್ನ ನಮಗೆ ಲಕ್ಷ ರೂಪಾಯಿ ರೂಪದಲ್ಲಿ ಯಾವುದೋ ಒಂದು ಮೂರು ರೂಪದಲ್ಲಿ ನಮ್ಗೆ ಕೊಟ್ಟಿರ್ತಾನೆ. ನೀವು ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ಒಂದು ತಾಯಿಯ ಒಂದು ವಿಶ್ವರೂಪಕ್ಕೆ ತಮ್ಮದು ಸಹಿತ ಒಂದು ಕೈ ಜೋಡಿಸಿ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನೀವು ಒಂದು ಅಣು ಮಾತ್ರವಾಗಿ ಕುತ್ಕೊಳ್ಳಿ, ಒಂದು ಅಣು. ಇಲ್ಲಿ ನೀವು ಇದಕ್ಕೆಲ್ಲ ನಿಮ್ಮನ್ನು ಕೊಡುವಂತ ಯಾರು ಕೇಳಲ್ಲ, ಕೇಳೋದಕ್ಕಾಗೋದು ಇಲ್ಲ. ಇದ್ರಲ್ಲಿ ನಮ್ದು ಅಣು ಒಂದು ಅಣು ಅಣುವಾಗಿ ಕುತ್ಕೊಳ್ಳೋಣ.
ಒಂದು ತಾಯಿ ಮಗುಗೆ ಜನ್ಮ ಕೊಡ್ತಾಳೆ. ಅಂತ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದೀರ ಅಂದ್ರೆ ನಮ್ಮಂತ ಪುಣ್ಯವಂತರು ಈ ಭೂಮಿಯಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ. ಅಂತ ಒಂದು ಸದಾವಕಾಶ ನಮಗೆ ಸಿಕ್ಕೈತೆ. ಪ್ರತಿಯೊಬ್ರು ನಿಮ್ ಕೈಲಾದಷ್ಟು ಸೇವೆ, ಒಂದು ಇಟ್ಕೆ ತಂದು ಕೊಟ್ರೆ ಸಹಿತ ಕೈ ಚಾಚಿ ಇಸ್ಕೊಂತೀರಿ. ನಿಮ್ದು ಒಂದು ಸೇವೆ ಇರಲಿ. ಒಂದು ಸಾರಿ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಫಸ್ಟು ಆ ತಾಯಿಯ ಒಂದು ಆಶೀರ್ವಾದ ಪಡೀರಿ. ನಿಮ್ಮ ಮನಸ್ಸು ತೃಪ್ತಿ ಆದ್ರೆ ಆ ತಾಯಿಯ ಒಂದು ಸೇವೆಯಲ್ಲಿ ನೀವು ಭಾಗಿಯಾಗಿ. ಪ್ರತಿಯೊಬ್ಬರ ಹತ್ರ ಕೇಳೋದು ಒಂದೇ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಸೇವೆ ಇರಲಿ. ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಪ್ರತಿಯೊಬ್ಬರು ಇದು ನಾವೆಲ್ಲರೂ ಹೆಮ್ಮೆ ಪಡಂತ ವಿಚಾರ. ನಿಮ್ಮದು ಒಂದು ಸೇವೆ ಇರಲಿ, ಆದಷ್ಟು ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಮಸ್ಕಾರ.
కాయలు కట్టింది దానికి బిడ్డ అయింది. హాస్పిటల్కి పోతే బిడ్డ బతికేలేదండ్రి. మళ్ళీ వచ్చి ముక్కు అంటే పాదాలతో పెడతామంటే బిడ్డ బతికింది. బతుకుతా అట్లే తగ్గొచ్చినాను.
ಯಾವ ఊరు సార్ మీది?
చింతామణి.
చింతామణి. ఎంత?
ఆప్కి ఎన్ని రోజులు అన్నాడు?
ఎప్పటి నుంచి వస్తున్నారు?
పన్నెండు దినాలు.
తొమ్మిది తొమ్మిది వారాలు వచ్చింటుంది. తొమ్మిదో వారము నిలిచింది ప్రెగ్నెంట్.
ఇంటి సమస్యలంతా తీరినాయి. అంత ముక్కుందానికి మాకు పదేళ్ళకి బిడ్డ అనుకూలమైన దానికి ఆయమ్మ నమ్మిన దానికి నా బిడ్డ.
ఆయన పాదాలతో పెట్టే ఎత్తుకొని
సార్ కాయ కాయ తొమ్మిది కాయ.
తొమ్మిది కాయలు కట్టినాం.
ఓకే.
తొమ్మిది టెంకాయలు నువ్వు భానువారం భానువారం వచ్చి.
ನೀವು చెప్పండి నా మీరు.
తొమ్మిది కాయలు వచ్చి బనారు బనారు వచ్చి కట్టుకొని పోయినాము.
ಹ್ಞೂ ಸರಿ.
ಯಾವ ఊరు నుంచి వచ్చినారు?
చింతామణి.
చింతామణి. ఓకే.
ಸಿಂಧು ಅಂತ, ನಂದು ತುರುವೇಕೆರೆ.
ಸಿ ಓಕೆ
ನಾನು ಫೋರ್ ಇಯರ್ಸಿಂದ ಬೆಂಗಳೂರಲ್ಲಿದ್ದೀನಿ.
ಓಕೆ ಫೋರ್ ಇಯರ್ಸಿಂದ.
ಹೌದು.
ಸಿಂಧು ಅವರೇ, ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಆ್ಯಕ್ಚುಲಿ ನಾನು ಇನ್ಸ್ಟಾ ವಿಡಿಯೋ ಕ್ರಿಯೇಟರ್. ಓಕೆನಾ? ಇನ್ಸ್ಟಾ ರೀಲ್ಸ್ ಸ್ಕ್ರೋಲ್ ಮಾಡ್ತಾ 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 ಬರೀ ಕಾಟೇರಮ್ಮ ದೇವಸ್ಥಾನದೇನೆ ಬರ್ತಾಯಿತ್ತು. ಸರಿ, ಇಲ್ಲಿ ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ಒಂದ್ಸಲ ವಿಸಿಟ್ ಮಾಡಿದ್ದೆ. ಇಲ್ಲಿ ಫಸ್ಟ್ ಟೈಮ್ ಬಂದಾಗ ನನಗೇನು ಇಲ್ಲೇನು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇಲ್ಲೆಲ್ಲ ಕಾಯಿ ಕಟ್ಟೋದು ಏನೇನು ಅನ್ಕೊಂಡಿರ್ತಾರೆ ಅದೆಲ್ಲ ಆಗಲಿ ಅಂತ ಕಾಯಿ ಕಟ್ತಾರೆ ಅಂತ. ಸೊ ನಾನು ಸೆಕೆಂಡ್ ಟೈಮ್ ಬಂದಾಗ ನಾನು ಅನ್ಕೊಂಡಿದ್ದೆ, ನಾನೇನೋ ಒಂದು ಅನ್ಕೊಂಡಿದ್ದೆ, ಓಕೆ ಅದೇನಾದರೂ ನಾನು ನಾನು ಬಂದು ಒಂಬತ್ತು ವಾರ ಕಾಯಿ ಕಟ್ತೀನಿ, ಅದು ನನಗೆ ರಿಸಲ್ಟ್ ಗೊತ್ತಾಗುತ್ತೆ, ಅವಾಗ ಓಕೆ ನಂಬೋಣ ಅಂದ್ಕೊಂಡು ನಾನು ಒಂಬತ್ತು ವಾರ ಕಾಯಿ ಕಟ್ಟಿದೆ. ನನಗೆ ಆರು ವಾರಕ್ಕೆ ಗೊತ್ತಾಯಿತು ನೈಂಟಿ ಪರ್ಸೆಂಟ್ ಆ ಕೆಲಸ ಆಯಿತು.
ಓಕೆ
ಆಮೇಲೆ ಬಂದು ಇನ್ನು ಮೂರು ವಾರ ಕಟ್ಟಿದ್ಮೇಲೆ ninety percent hundred percent complete ಆಯ್ತು ನಾನು ಅಂದ್ಕೊಂಡಿದ್ದು. ಸೊ ಅವಾಗಿಂದ ಟ್ರಸ್ಟ್ ಮಾಡಿ ನಾನು ಫ್ರೀ ಇದ್ದಾಗ ಫ್ರೈಡೇ ಫ್ರೈಡೇ ಬರ್ತಾ ಇರ್ತೀನಿ ನಾವು.
ಓಕೆ ಓಕೆ ಬ್ರೋ, ಇಲ್ಲಿ ಏನು ಈ- ಅಂಥದ್ದು ಏನು ಸ್ಪೆಷಲ್ ಇರುತ್ತೆ ಬ್ರೋ ಈ ತೆಂಗಿನಕಾಯಿ ಕಟ್ಟೋದ್ರಿಂದ ಇಲ್ಲ?
Because ಇದು ಜೋಡಿ ಆಲದ ಮರ ಅಂತ ಹೇಳ್ತಾರೆ. Past three sixty years ಓಲ್ಡಿಂದ ಇದೆಯಂತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಬಂದು ಕೆಲವು ಮಾ ಹರಕೆ ಮಾಡ್ಕೊತಾರೆ, ಬರೀ ಒಂದೊಂದು ಸುತ್ತಾರೆ ಅಷ್ಟೇ. ಸೊ ಅವಾಗ ಅಂತಾರೆ ಅವ್ರಿಗೆ ಏನೂ ಆಗಿಲ್ಲ, ಸುಮ್ಮನೆ ನಂಬೋದು ವೇಸ್ಟ್ ಅಂತ.
ಹ್ಞೂ
ಬಟ್ ಇದೇನಂದರೆ ಫುಲ್ ಜೋಡಿ ಆಲದ ಮರ ಫುಲ್ ರೌಂಡ್ ಸುತ್ತಿದ್ರೇ ನಾವು ಅಂದ್ಕೊಂಡಿರೋದು ಆಗುತ್ತೆ.
ಹ್ಞೂ ಹ್ಞೂ ಎಷ್ಟು ರೌಂಡ್ ಸುತ್ತಬೇಕು ಇಷ್ಟೇ ಅಂತ ಏನಾದರೂ?
ನಾವು ಲೈಕ್ ಎಷ್ಟು ನಾವು ಅನ್ಕೊತೀವಿ ಸ್ಟಾರ್ಟಿಂಗ್ ನಾವು ಹರಕೆ ಮಾಡ್ಕೊಳ್ಳೋವಾಗ ಅಷ್ಟು ಸುತ್ಕೊಂಡು ಹೋಗೋದು.
ಹ್ಞೂ okay bro, thank you.
Thank you.